ಎಷ್ಟು ವರ್ಷದ ಮಕ್ಕಳು ಇದನ್ನ ಮುಂದಿನ ಅಪ್ಡೇಟ್ ಸಿಗ್ತಾ ಇದ್ದಂತೆ ನೋಡೋಣ. ತಾಯಿ ಮತ್ತೊಬ್ಬ ಮಗುವಿನ ರಕ್ಷಣೆಗೆ ಹರಸಾಹಸ ಪಡ್ತಾ ಇದ್ದಾರೆ. ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ತಂಡದಿಂದ ಕಾರ್ಯಾಚರಣೆ ಮುಂದುವರೆದಿದೆ. ದೇವ್ರ ದಯೆಯಿಂದ ಅವರಿಬ್ಬರು ಬಚಾವಾಗಿ ಬಂದ್ಬಿಟ್ರೆ ಸಾಕಪ್ಪ. ಅವಶೇಷಗಳಡಿ ಇದ್ದಾರೆ ತಾಯಿ ಅಶ್ವಿನಿ, ಮತ್ತೊಬ್ಬ ಮಗು ಆರುಷ್ ಅಂತ. ಇಬ್ಬರಿಗೂ ಅಲ್ಲೇ ಸ್ಥಳದಲ್ಲೇ ಈಗ ಆಕ್ಸಿಜನ್ ವ್ಯವಸ್ಥೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಡ್ರಿಲ್ ಮೂಲಕ ಕಾಂಕ್ರೀಟ್ ಒಡೆಯುವಂತಹ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಇಬ್ಬರನ್ನು ಹೊರತೆಗೆಯುವ ಸಾಧ್ಯತೆ ಇದೆ. ನಿಜಕ್ಕೂ ಆ ದೇವ್ರಿಗೆ ಕೈ ಮುಗಿಯೋದಿಷ್ಟೇ, ಕ್ಷೇಮವಾಗಿ ಆ ಮಗು ಮತ್ತು ತಾಯಿ ಹೊರಗೆ ಬರಲಿ ಅಂತ. ಮತ್ತೊಬ್ಬ ಮಗುವನ್ನ ಕಳ್ಕೊಂಡಿದ್ದಾಳೆ ತಾಯಿ, ಬಟ್ ಆಕೆಗೆ ಅದನ್ನೆಲ್ಲ ಯೋಚನೆ ಮಾಡೋ ಟೈಮ್ ಇಲ್ಲ ಇವಾಗ. ಇನ್ನೊಂದು ಮಗುವನ್ನು ಸೇಫ್ ಮಾಡ್ಕೋಬೇಕು. ಆಕೆಯು ಕೂಡ ಪೂರ್ತಿ ಪ್ರಜ್ಞಾಹೀನಳ ರೀತಿಯಲ್ಲಿದ್ದಾಳೆ, ಆಕೆಗೆ ಅಸ್ವಸ್ಥೆ ಆಗ್ಬಿಟ್ಟಿದ್ದಾಳೆ. ಮಾಸ್ಕ್ ಎಲ್ಲ ಕೊಟ್ಟಿದ್ದಾರೆ, ಆಕ್ಸಿಜನ್ ಹಾಕಿದ್ದಾಳೆ. ಆಕೆಗೆ ಮತ್ತೊಂದು ಮಗುಗೆ ಏನಾಗಿದೆ ಅನ್ನುವಂತಹ ಅರಿವಿಲ್ಲ ಸದ್ಯಕ್ಕೆ. ಡ್ರಿಲ್ ಮೂಲಕ ಕಾಂಕ್ರೀಟ್ ಒಡೆಯುವಂತಹ ಕಾರ್ಯಕ್ಕೆ ಮುಂದಾಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ತಾಯಿ ಮತ್ತು ಮಗು, ಇನ್ನೊಂದು ಮಗು ಇದೆಯಲ್ಲ, ಇಬ್ಬರನ್ನು ಹೊರತೆಗೆಯುವಂತಹ ಸಾಧ್ಯತೆ ಇದೆ. ಬಹಳ ಸರ್ಕಸ್ ಮಾಡ್ಬೇಕಾಗ್ತಾ ಇದೆ ಇಲ್ಲಿ, ಬಹಳ ಸರ್ಕಸ್. ಯಾಕಂದ್ರೆ ನಮಗೆ ಆ ವಿಜುವಲ್ಸ್ ಅಲ್ಲಿ ಅಷ್ಟೊಂದು ಐಡಿಯಾ ಬರ್ತಿಲ್ಲ ಎಲ್ಲಿ ಏನ್ ಸಮಸ್ಯೆ ಆಗಿದೆ ಅಂತ. ಹೌದು, ಒಂದು ರೋಡ್ ಇಲ್ಲ, ಆಂಬ್ಯುಲೆನ್ಸ್ ಬಂದು ಕ್ಲೀನಾಗಿ ಅವರಿಬ್ಬರನ್ನ ಕರ್ಕೊಂಡು ಹೋಗೋ ಪರಿಸ್ಥಿತಿ ಇಲ್ಲ. ಅದರ ನಡುವೆಯೂ ಕೂಡ ಈ ವಿಡಿಯೋ ಹೇಗ್ ಮಾಡಿದ್ದಾರೆ, ಏನ್ ಕಷ್ಟ ಆಗ್ತಾ ಇದೆ. ಆ ಮೋಲ್ಡ್ ಎಲ್ಲ ಬಿದೋಗ್ಬಿಟ್ಟಿದೆ. ಈಗ ಚೂರು ಹೆಚ್ಚು ಕಡಿಮೆ ಆದ್ರೆ ಪೂರ್ತಿ ಆ ಮೋಲ್ಡ್ ಬಿದ್ದಿದ್ರು ಕೂಡ ಮತ್ತೊಂದು ಗೋಡೆಯಲ್ಲಿ ತಡೆ ಹಿಡಿದಿದೆ ಸ್ವಲ್ಪ ಮಟ್ಟಕ್ಕೆ. ಹಾಗಾಗಿ ಇಬ್ರು ಉಸಿರಾಡ್ತಾ ಇದ್ದಾರೆ, ಅಮ್ಮ ಮತ್ತು ಮಗು. ನೋಡಿ, ನಿಮಗೆ ತೋರಿಸ್ತಾ ಇದೀವಿ, ತಾಯಿ ಮಗು ಒನ್, ಮಗು ಟೂ ಅಂತ. ಆ ಎರಡನೇ ನಂಬರ್ ಇದೆಯಲ್ಲ, ಮಗು ಹೊರ ತೆಗ್ದಿದ್ದಾರೆ, ಬಟ್ ಮಗು ಜೀವ ಇಲ್ಲ ಇವಾಗ. ಜೀವಂತವಾಗಿ ಮಗುವನ್ನ ಹೊರ ತೆಗಿಯಕ್ಕಾಗ್ಲಿಲ್ಲ. ಈಗ ತಾಯಿ ಮತ್ತು ಮಗುವನ್ನ ಸುರಕ್ಷಿತವಾಗಿ ಹೊರ ತೆಗಿಬೇಕು. ತುಂಬಾ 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 ಚಾಲೆಂಜಿಂಗ್ ಆಗಿದೆ. ಹೇಗೆ ಕೆಲಸವನ್ನ ಮಾಡ್ತಾ ಇದ್ದಾರೆ, ರಕ್ಷಣಾ ಕಾರ್ಯಾಚರಣೆಯನ್ನ ಗಮನಿಸ್ತಾ ಇದ್ದೀರಿ. ಎಸ್ ಡಿ ಆರ್ ಎಫ್ ಮತ್ತು ಮತ್ತು ಎನ್ ಡಿ ಆರ್ ಎಫ್ನವರೆಲ್ಲರೂ ಕೂಡ ಅಲ್ಲಿ ಸ್ಥಳದಲ್ಲಿ ಬೀಡು ಬಿಟ್ಟಿದ್ದಾರೆ. ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ಬಟ್ ಒಂದು ಮಗುವನ್ನ ಜೀವಂತವಾಗಿ ಹೊರತೆಗೆಯುವಲ್ಲಿ ಆಗಿಲ್ಲ. ಅದ್ರ ಆಯಸ್ ನೋಡಿ ಯಾವ ರೀತಿಯಾಗಿ ಪಾಪ ಅದು ಏನ್ ತಪ್ಪು ಮಾಡಿತ್ತೋ. ದೇ ಒಂದೊಂದ್ಸಲ ಅನ್ಸ್ಬಿಡುತ್ತೆ, ದೇವ್ರಿಗೆ ಕರುಣೆನೇ ಇರಲ್ವಾ ಅಂತ.